ಎಲ್ಲರೂ ಮಣ್ಣಾಗ ದುಡಿದನ್ ಬಿಟ್ಟು ಎಲ್ಲರೂ ನಾವು ಮೈ ಕೆಸರು ಹತ್ಲಾರ್ದಂಗ ಇರ್ಬೇಕಂತ ಅಂದೀವಿ ಅಂತಂದ್ರೆ ನಾಳೆಗೆ ನಡೀದ್ ಹೆಂಗೆ ಎಲ್ಲರದು ಗಾಡಿ? ಮೇಟಿಯಂ ರಾಟಿ ನಡೆದುದಲ್ಲದೆ ದೇಶದ ಆಟವೇ ಕೆಡಗು ಸರ್ವಜ್ಞ. ಎಲ್ಲ ಕೆಟ್ಟ ಹೋದಿತ್ತು, ಆಟನ ಕೆಟ್ಟಿತ್ತು ಎಲ್ಲರದು. ಆದ್ರ ತಿಳ್ಕೊಬೇಕು ರೈತ ಇತ್ತೀಚೆಗೆ ಹವ್ಯಾಸದ ಹಿಂದೆ ಬೆನ್ನು ಹತ್ತಿ ಒಕ್ಕಲ್ತನ ಕೆಡಿಸ್ಕೊಳಕತ್ತಾನ. ಮನ್ಯಾಗ ಗೊಬ್ಬರ ತಯಾರು ಮಾಡ್ಕೋತಿದ್ದ ಬಿಟ್ಟು ಚೀಲ್ದಾನ್ ಗೊಬ್ಬರ ತರಕ್ ಹೊಂಟ. ಸ್ವಾವಲಂಬಿ ಆಗಿರ್ಬೇಕಾದಂಥ ರೈತ ಪರಾವಲಂಬಿ ಆಗ್ತಾ ಹೊಂಟ. ಮನ್ಯಾಗ ಬೀಜ ತಯಾರು ಮಾಡ್ಕೋಬೇಕಾದಂಥ ರೈತ ಪಾಕೆಟ್ ತರಕ್ ಹೊಂಟಿ. ಇಲ್ಲೇ ತಪ್ತವನು. ಅವನು ಸುಲಿಗೆ ಶುರು ಆದದ್ದು ಇಲ್ಲಿಂದನ. ಗೊಬ್ಬರದಾಗ ಸುಲ್ದ್ರು, ಬೀಜದಾಗ ಸುಲ್ದ್ರು, ಔಷಧದಾಗ ಸುಲ್ದ್ರು, ಮತ್ತ ಮಾರುಕಟ್ಟೆಗೆ ತಗೊಂಡು ಹೋದಂದ್ರ ಹೋಗಾಗೂ ಸುಲಿತಾರ, ಅಲ್ಲಿ ಒಯ್ದು ಇಟ್ಟು ಕೂಡ್ಲೇನು ಸುಲಿತಾರ, ಮತ್ತ ರೊಕ್ಕ ತಗೊಂಡು ಬರಾಗೂ ಸುಲಿತಾರ. ಇಷ್ಟು ಸುಲ್ದ್ರು ಇನ್ನ ಜೀವಂತದನ್ರಿ ಅವ. ನನಗೆ ಅದೇ ಆಶ್ಚರ್ಯ ಅನಿಸ್ತೈತೆ. ಎಲ್ಲರೂ ಕೂಡ ಮುಗಿಸಬೇಕಂತಾರ, ಆದ್ರೂ ಏನೋ ಅಂತಾರಲ್ಲ, ಅವನ ಇನ್ನ ಅದಿನೇ ಅಂತಾನ. ಅವ ಹಂಗದಾನಂತಾನ ದೇಶ ಉಳ್ದೈತಿ.